ದಕ್ಷಿಣ ಆಫ್ರಿಕಾದ ಮಹಿಳಾ ತಂಡದ ವಿರುದ್ಧ ನಡೆಯುತ್ತಿರುವ ಐಸಿಸಿ ಚಾಂಪಿಯನ್ಶಿಪ್ ಪಂದ್ಯದಲ್ಲಿ ಭಾರತದ ಮಹಿಳಾ ತಂಡದ ಓಪನರ್ smriti mandhana ಮತ್ತೆ ಸಿಡಿಲಬ್ಬರದ ಶತಕ ಸಿಡಿಸಿದ್ದಾರೆ. ಬೆಂಗಳೂರಿನ ಎಂ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಡೆಯುತ್ತಿರುವ ಪಂದ್ಯದಲ್ಲಿ ಭಾರತ ವಿರುದ್ಧ ಆಫ್ರಿಕಾದ ನಾಯಕಿ ಲಾರಾ ಟಾಸ್ ಗೆದ್ದು ಫೀಲ್ಡಿಂಗ್ ಆಯ್ದುಕೊಂಡರು. ಅದರಂತೆ ಭಾರತವನ್ನು ಬ್ಯಾಟಿಂಗ್ಗೆ ಆಹ್ವಾನಿಸಿದರು. ಓಪನರ್ ಆಗಿ ಕ್ರೀಸ್ಗೆ ಆಗಮಿಸಿದ smriti mandhana ಹಾಗೂ ಶಫಾಲಿ ವರ್ಮಾ ಉತ್ತಮ ಆರಂಭವೇನೂ ಪಡೆಯಲಿಲ್ಲ. ತಂಡದ ಮೊತ್ತ ಮೂವತ್ತೆಂಟು ರನ್ ಇರುವಾಗಲೇ ಶಫಾಲಿ ವರ್ಮಾ ಔಟ್ ಆದರು. ಇದು ತಂಡಕ್ಕೆ ಹಿನ್ನಡೆಯಾದಂತೆ ಆಯಿತು. ಹಾಗೆ ಕ್ರೀಸ್ ಕಚ್ಚಿ ನಿಂತ smriti mandhana ಬ್ಯಾಟಿಂಗ್ ಮುಂದುವರೆಸಿದರು. ಆ ನಂತರ ಹೇಮಲತಾ ಇಪ್ಪತ್ನಾಲ್ಕು ರನ್ ಗಳಿಸಿ ಔಟ್ ಆದರು. ಇನ್ನೊಂದು ಕಡೆ smriti mandhana ಅಬ್ಬರದ ಶತಕವನ್ನು ಕೂಡ ಬಾರಿಸಿದರು. smriti mandhana ಬ್ಯಾಟಿನಿಂದ ಹದಿನೆಂಟು ಫೋರ್, ಎರಡು ಭರ್ಜರಿ ಅಮೋಘ ಸಿಕ್ಸರ್ ಸಮೇತ ನೂರ ಮೂವತ್ತಾರು ರನ್ ಗಳಿಸಿ ಮಂದಾಣ ಔಟ್ ಆದರು. ಇನ್ನು ಭಾರತ ತಂಡ ನಿಗದಿತ ಐವತ್ತು ಓವರ್ಗಳಲ್ಲಿ ಮೂರು ವಿಕೆಟ್ ಕಳೆದುಕೊಂಡು ದಾಖಲೆಯ ಮುನ್ನೂರ ಇಪ್ಪತ್ತೈದು ರನ್ ಕಲೆ ಹಾಕಿತು. ಇನ್ನು ಈ ಗುರಿ ಬೆನ್ನಟ್ಟಿದ ದಕ್ಷಿಣ ಆಫ್ರಿಕಾ ತಂಡ ಐವತ್ತು ಓವರ್ಗಳಲ್ಲಿ ಆರು ವಿಕೆಟ್ ಕಳೆದುಕೊಂಡು ಮುನ್ನೂರ ಇಪ್ಪತ್ತೊಂದು ರನ್ ಕಲೆ ಹಾಕಿತು. ಇನ್ನು ತಂಡದ ಪರ ನಾಯಕಿ ಲಾರಾ ವೋಲ್ವಾರ್ಡ್ಜ್ ಅಜೇಯ ನೂರ ಮೂವತ್ತೈದು ರನ್ ಹಾಗೂ ಮರಿಜಾನ್ನೆ ಕಪ್ ನೂರ ಹದಿನಾಲ್ಕು ರನ್ ಬಾರಿಸಿದರು. ಇನ್ನು ಕೊನೆಯ ಓವರ್ನಲ್ಲಿ ಆಫ್ರಿಕಾಗೆ ಗೆಲುವಿಗೆ ಕೇವಲ ಹನ್ನೊಂದು ರನ್ ಮಾತ್ರ ಬೇಕಿತ್ತು. ಭಾರತದ ಪರ ಪೂಜಾ ವಸ್ತ್ರಾಕರ್ ಬೌಲಿಂಗ್ ಮಾಡುವ ಜವಾಬ್ದಾರಿ ಹೊತ್ತಿದ್ದರು. ಪೂಜಾ ಅವರ ಎರಡನೇ ಎಸೆತದಲ್ಲಿ ಡಿ ಕ್ಲರ್ಕ್ ಬೌಂಡರಿ ಬಾರಿಸಿದರು. ಆದರೆ ಇದರ ನಂತರ ವಸ್ತ್ರಾಕರ್ ಮುಂದಿನ ಎರಡು ಎಸೆತಗಳನ್ನು ಅದ್ಭುತವಾಗಿ ಮಾಡಿದರು. ವಸ್ತ್ರಾಕರ್ ಮೂರನೇ ಎಸೆತದಲ್ಲಿ ಡಿ ಕ್ಲರ್ಕ್ ಅವರನ್ನು ಔಟ್ ಮಾಡಿದರೆ ಮುಂದಿನ ಎಸೆತದಲ್ಲಿ ಶಂಗಾಸೆ ವಿಕೆಟ್ ಪಡೆದರು. ವಸ್ತ್ರಾಕರ್ ಕೊನೆಯ ಎರಡು ಎಸೆತಗಳಲ್ಲಿ ಕೇವಲ ಒಂದು ರನ್ ನೀಡಿದ್ದರಿಂದ ಟೀಮ್ ಇಂಡಿಯಾ ಪಂದ್ಯ ಹಾಗೂ ಸರಣಿಯನ್ನು ರೋಚಕವಾಗಿ ಗೆದ್ದುಕೊಂಡಿತು.